Hi guys, welcome back to Prasannadhanush YouTube channel.
So ಇನ್ನು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ.
ಸೊ ಗೈಸ್, ಏನಪ್ಪಾ ಅಂತಂದ್ರೆ ಟಾಪ್ 5 ಲಿಸ್ಟಲ್ಲಿ so first time Bigg Boss ಇತಿಹಾಸದಲ್ಲೇ season 10 ವರ್ಷ ಏನು ನಡೆದಿದ್ದೋ ಕನ್ನಡದಲ್ಲೇ ಈ ಥರ ಕಂಟೆಸ್ಟೆಂಟ್ಗಳು ಬಂದೇ ಇಲ್ಲ ಅಂತ ಹೇಳ್ಬೋದು.
ಹೌದು,
ನಾನು ಯಾವ ರೀತಿ ಕ್ಯಾಟಗರಿ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ಸೊ ಸೀಸನ್ 10 ಏನೋ ಒಂದು ಮುಗೀತೋ, ಈಗ 11 ಹೊಸ ಅಧ್ಯಾಯ ಅಂತ ನಮ್ಮ Kiccha Sudeep ಸರ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈ ಕಂಟೆಸ್ಟೆಂಟು ಇದುವರೆಗೂ ಎಲ್ಲೂ ನನ್ನ ಪ್ರಕಾರ ಬೇರೆ ಬೇರೆ ಬಿಗ್ ಬಾಸ್ಗಳು ಹಿಂದಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಎಲ್ಲೂ ಕೂಡ ಬಂದಿಲ್ಲ.
ಎಲ್ಲೂ ಬಂದಿಲ್ಲ.
ಫಸ್ಟ್ ಟೈಮು ಹಿಸ್ಟ್ರಿ ಅಂತಾನೆ ಹೇಳ್ಬೋದು. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಸೊ ಆಕ್ಚುಲಿ ನಿಮಗೆ ಗೊತ್ತಿರೋ ಹಾಗೆ ಒಬ್ರು ಚಿರಪರಿಚಿತರಾಗಿರ್ತಾರೆ. ಸೊ ರಾಮಾಚಾರಿ ಮೂವಿ ನೀವು ನೋಡಿರ್ತೀರಾ ಅಂತ ಅನ್ಕೊಂತೀನಿ. ರಾಮಾಚಾರಿಲಿ ರಾಧಿಕಾ ಪಂಡಿತ್ ಜೊತೆ ಇಬ್ರು ಇರ್ತಾರೆ, ಆ friends, twins.
twins.
Yes, so for the first time Bigg Boss ಅಲ್ಲಿ ಟ್ವಿನ್ಸ್ ನ ಕರೆಸ್ತಾ ಇದ್ದಾರೆ. ಅದ್ವಿತಿ ಶೆಟ್ಟಿ ಹಾಗೂ ಅಶ್ವಿತಿ ಶೆಟ್ಟಿ ಅವರು ಇಬ್ರು ಕೂಡ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ.
ಎಸ್,
ಸೊ ಒಂಥರ ಫಸ್ಟ್ ಟೈಮ್ ಅಂತಾನೆ ಹೇಳ್ತಾ ಇರ್ಬೋದು. ಇಡೀ ಟೆಲಿವಿಷನ್ ಇಂಡಸ್ಟ್ರಿಯಲ್ಲಿ ಒಬ್ಬ ಟ್ವಿನ್ಸ್ ನ ಕರೆಸಿ ಒಂದು ಶೋನ ಬಿಗ್ ಬಾಸ್ ಒಳಗಡೆ ಬಿಡ್ತಾ ಇರೋದು ಫಸ್ಟ್ ಟೈಮ್ ಕಲರ್ಸ್ ಕನ್ನಡಕ್ಕೆ ಒಂದು ಇದು ಹೋಗುತ್ತೆ ಅಂತ ಅನ್ಕೊಂತೀನಿ.
ಒಳ್ಳೆ TRP ಬರುತ್ತೆ ಇದು.
ಎಸ್, ಒಳ್ಳೆ TRP ಹೌದು. Because ಯಾಕಂತಂದ್ರೆ ನೀವು ಆಲ್ರೆಡಿ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಈ ಸತಿ ಥೀಮ್ ಬಂದ್ಬಿಟ್ಟು ವಾಟರ್ ಅಂಡ್ ಫೈರ್ ಅಂತ ಥೀಮ್ ಮಾಡ್ತಾ ಇದ್ದಾರೆ. ಸೊ ಈಗ ಎರಡು ಕ್ಯಾರೆಕ್ಟರ್ಗಳು ಯಾವ ರೀತಿ ಇರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಯೂಶಲಿ ಏನಾಗುತ್ತೆ, ಒಬ್ಬ ಅಣ್ಣ ತಮ್ಮ ಇಲ್ಲ ಅಕ್ಕ ತಂಗಿ ಅಂತಂದ್ರೆ ಒಬ್ಬೊಬ್ರದ್ದು ಒಂದೊಂಥರ ಡಿಫ್ರೆಂಟ್ ಕ್ಯಾಟಗರಿ ಇರುತ್ತೆ, ಹಾಡಿರ್ತಾರೆ.
ಒಬ್ರು ಸಾಫ್ಟ್ ಇರ್ತಾರೆ, ಒಬ್ರು ಹಾರ್ಡ್ ಇರ್ತಾರೆ, ಆ ಥರ.
ಬಟ್ ಇದು ಟ್ವಿನ್ಸ್ ಅಲ್ವಾ? ಟ್ವಿನ್ಸ್ ಅಂದ್ರೆ ನಮ್ಗೆ ಹೆಂಗಿರುತ್ತೆ ಅಂತ ನಮ್ಗೆ ಯಾರು ನೋಡ್ಲಿಕ್ಕೆ ಆಗಿರಲ್ಲ. 99-95% ಟ್ವಿನ್ಸ್ ಯಾವ ರೀತಿ ವರ್ಕ್, ಯಾವ ರೀತಿ ಅವ್ರು ಯೋಚನೆ ಮಾಡ್ತಾರೆ, ಒಂದೇ ತರ ಯೋಚನೆ ಮಾಡ್ತಾರಾ? ಯಾಕಂದ್ರೆ ನಾವು ಫಿಲಮ್ ಅಲ್ಲಿ ತುಂಬಾ ಸತಿ ನಾವು ನೋಡಿರ್ತೀವಿ, ಯಾವ್ದೋ ಚೆಲುವ ಫಿಲಮ್ ರವಿಚಂದ್ರನಲ್ಲಿ ಇಲ್ಲಿ ಗಿಂಟಿದ್ರೆ ಅವನಿಗೆ ನೋವಾಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಫಿಲಮ್ ಅಲ್ಲಿ ಆಗಿರುತ್ತೆ, ಬಟ್ ನಮ್ಗೆ ರಿಯಾಲಿಟಿಲಿ ಏನು ಅಂತ ಗೊತ್ತಿರಲ್ವಲ್ಲ. ಸೊ ಅದಕ್ಕೋಸ್ಕರ ಒಂಥರ ಜಾಸ್ತಿ ಚೆನ್ನಾಗಿರುತ್ತೆ, ಕುತೂಹಲ ಇರುತ್ತೆ ನೋಡೋದಕ್ಕೆ ಅಂತಾನೆ ಅನ್ಬೋದು. ಸೊ ಮೊದಲನೇ ಕಂಟೆಸ್ಟೆಂಟ್ ಆಗಿ ಇಬ್ರು ಕೂಡ ಬರ್ತಾ ಇದ್ದಾರೆ. ಟಾಪ್ 2 ಅಲ್ಲಿ ಅದ್ವಿತಿ ಶೆಟ್ಟಿ ಹಾಗೂ ಅಶ್ವಿತಿ ಶೆಟ್ಟಿ ಅವರು ಇಬ್ರು ಬರ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಕಡೆಯಿಂದ ನಾವು ಆಕ್ಚುಲಿ ಇದನ್ನು ಕನ್ಫರ್ಮ್ ಆಗಿ ಅಂತ ಹೇಳ್ತಾ ಇಲ್ಲ, because ಯಾಕಪ್ಪ ಅಂತ ಹೇಳ್ತಾ ಇದ್ದೀನಿ, ಎಕ್ಸ್ಪೆಕ್ಟೆಡ್ ಲಿಸ್ಟ್ ಇದು, ಬಟ್ ನಮಗೆ ಚಾನಲ್ಗೆ ಸ್ಟ್ರೈಕ್ ಬೀಳುತ್ತೆ. ಸೊ ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ.
ಟಾಪ್ 3 ಕಂಟೆಸ್ಟೆಂಟ್ ಆಗಿ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ಅಲ್ಲಿ ಪಾರ್ಟಿಸಿಪೇಟ್ ಆದಂಥ ಹುಲಿ ಕಾರ್ತಿಕ್ ಅವರು ಬರ್ತಾ ಇದ್ದಾರೆ ಈ ಸೀಸನ್ ಬಿಗ್ ಬಾಸ್ 11ಗೆ.
ಸೊ ಬರ್ಬೇಕು ಆಕ್ಚುಲಿ. ಏನಕ್ಕಪ್ಪ ಅಂದ್ರೆ ಬಡವ್ರ ಮನೆ ಹುಡುಗರು ಬಂದು ಬೆಳಿಬೇಕು.
ಎಸ್, ಅವ್ರ ಕಾಮಿಡೀಸ್ ಎಲ್ಲ ನಮಗೂ ಕೂಡ ತುಂಬ ಇಷ್ಟ ಆಗುತ್ತೆ.
ಸೊ ಆಕ್ಚುಲಿ ಸೊ ನಿಮ್ಗೆ ಗೊತ್ತಿರೋಗೆ, ಎಸ್ ಗೊತ್ತಿದೆ ನಿಮ್ಗೆ ಆಲ್ರೆಡಿ ಮಂಜು ಪಾವಗಡ ಅವ್ರು ಬಂದಿದ್ರು, ಅವರು ವಿನ್ನರ್ ಆದ್ರು. ಬಟ್ ತುಂಬಾ ಖುಷಿ ಆಕ್ಚುಲಿ ಮಂಜು ಪಾವಗಡ ಅವರು ಎಷ್ಟು ಚೆನ್ನಾಗಿ ರಿಯಲಿಸ್ಟಿಕ್ ಕಾಮಿಡಿ ಮಾಡೋರು, ಅವ್ರು ಮಾತಾಡ್ತಿದ್ದ ರೀತಿ ಆಗಿರ್ಬೋದು, ಒಂಥರ ಸೂಪರ್ ಆಗಿ ಮಾತಾಡೋರು.
ಹೌದು,
ಇದೇ ರೀತಿ ಹುಲಿ ಕಾರ್ತಿಕ್ ಅವರು ಕೂಡ ನಾನು ತುಂಬಾ ಸತಿ ಅಬ್ಸರ್ವ್ ಮಾಡಿದ್ದೀನಿ ನಾನು. ಸೊ ಅವರ ಕಾಮಿಡೀಸ್ ಮಾಡ್ಬೋದು, ಒಂದು ಡೈಲಾಗ್ ಡೆಲಿವರಿ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ, ರಿಯಲಿಸ್ಟಿಕ್ ಆಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಅವ್ರು ಬಂದ್ರೆ
ಲಾಸ್ಟ್ ಸೀಸನಲ್ಲಿ ಲೈಕ್ ತುಕಾಲಿ ಸಂತೋಷ್ ಅವ್ರು ಬಂದು ಫುಲ್ಲು ಎಂಟರ್ಟೈನ್ಮೆಂಟ್ ಮಾಡಿದ್ರು.
ಎಂಟರ್ಟೈನ್ ಮಾಡಿದ್ರು, ಹೌದು.
ಆ್ಯಂಡ್ ಈ ಸೀಸನಲ್ಲಿ ಲೈಕ್ ಹುಲಿ ಕಾರ್ತಿಕ್ ಅವರು ಬರ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಸೊ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಗೌರವ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ. ತುಂಬ ಜನಕ್ಕೆ ಅವರು ಗೊತ್ತಿದ್ದಾರೆ ಯಾರು ಅಂತ. ಯೂಟ್ಯೂಬಲ್ಲಿ ತುಂಬ ಫೇಮಸ್ ಅವರು, ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಾ ಇದ್ದಾರೆ.
ಸೊ ಆಕ್ಚುಲಿ ಅವ್ರು ಬಿಡೋ ವಿಡಿಯೋಸ್ ಎಲ್ಲ ಮಿಲಿಯನ್ ಗಟ್ಟಲೆ ಓಡ್ತಾ ಇರತ್ತೆ, ಬಟ್ ಕಾಮಿಡಿ ಅದೇ ಥರ ಚೆನ್ನಾಗಿರುತ್ತೆ.
ಹೌದು
ಸೊ ಶಾರ್ಟ್ ಕಾಮಿಡಿ ವಿಡಿಯೋಸ್ ಅಂತಾನೆ ಹೇಳ್ಬೋದು ಅವ್ರು ಮಾಡ್ತಾ ಇರೋದು.
ಹೌದು,
ಸೊ One of the finest actor in YouTube ಅಲ್ಲಿ ಪ್ರೆಸೆಂಟ್ ಅಲ್ಲಿ ನಾನು ನೋಡ್ತಾ ಇರೋ ಮಟ್ಟಿಗೆ. ಸೊ ಅವರು ಕುಡುಕ ಸುಧಾಕರ, ಎಸ್ ಸುಧಾಕರ ಅವರೆಲ್ಲ.
ಅವರು ಮಾತಾಡೋ ಸ್ಲ್ಯಾಂಗ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ.
ಬಟ್ ಓಕೆ, ಒಂದು ಟೀಮ್ ಇದೆ. ಬಟ್ ಫಸ್ಟ್ ಟೈಮ್ ಓಕೆ ನನಗೆ ಚಾನ್ಸ್ ಸಿಗ್ತಾರೆ, ತುಂಬ ಖುಷಿ ಆಗ್ತಾ ಇದೆ. ಸೊ it's been ಅವರು ಅಫಿಷಿಯಲಿ ಕನ್ಫರ್ಮ್ ಮಾಡ್ತಾರೆ. ಇನ್ನೇನು ನಿಮಗೆ ಇನ್ನೊಂದು ವೀಕಲ್ಲಿ ಪ್ರೆಸ್ ಮೀಟ್ ಆಗಿದ ತಕ್ಷಣ ಒಂದು ಲಿಸ್ಟ್ ಬರುತ್ತೆ, ಅದು ಕನ್ಫರ್ಮ್ ಲಿಸ್ಟು, ಅದು ಬಿಗ್ ಬಾಸ್ ಕಡೆಯಿಂದನೇ ಬರುತ್ತೆ.
ಎಸ್,
ಬಟ್ ನಾವು ಇವಾಗ ಹೇಳೋಕ್ಕಾಗಲ್ಲ, ಯಾಕೆಂತಂದ್ರೆ ನಮಗೆ ನಮ್ಮ ಚಾನಲ್ ಮೇಲೆ ಲೈಕ್ ಸ್ಟ್ರೈಕ್ ಬೀಳುತ್ತೆ ಅನ್ನೋದಕ್ಕೋಸ್ಕರ ನಾವು ಫುಲ್ ಹೇಳ್ತಾ ಇಲ್ಲ, ಕನ್ಫರ್ಮ್ ಹೇಳ್ತಾ ಇಲ್ಲ. ಸೊ ಹೋಪ್ that ಟಾಪ್ 5 ಅಲ್ಲಿ ಯಾರಪ್ಪ ಇರೋದು ಅಂತಂದ್ರೆ ಅಶ್ವಿನಿ ಗೌಡ ಅವರು.
ಇದೆಲ್ಲ ಎಕ್ಸ್ಪೆಕ್ಟೆಡ್ ಲಿಸ್ಟು.
ಸೊ ಆಕ್ಚುಲಿ ಅಶ್ವಿನಿ ಗೌಡ ಅವರು ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ಸೀರಿಯಲ್ಸ್ಗಳನ್ನ ಮಾಡಿದ್ದಾರೆ ಅಂಡ್ ಓಲ್ಡ್ ಆಕ್ಟರ್ಸ್ ಕೂಡ ಹೌದು. ಸೊ ನಿಮ್ಗೆ ಚಡ್ಡಿ ದೋಸ್ತ ಮೂವಿ ನೋಡಿದ್ರೆ ರಂಗಾಯಣ ರಘು ಅವ್ರಿಗೆ ಹೀರೋಯಿನ್ ಆಗಿ ಸಾಧು ಕೋಕಿಲ ಅವರು ಇದ್ದಾರೆ.
ಸಾಧು ಕೋಕಿಲ ಅವರು ಇದ್ದಾರೆ ಅದರಲ್ಲಿ.
ಸೊ ಆ ರಂಗಾಯಣ ರಘು ಹೀರೋಯಿನ್ ಆಗಿ ಅವ್ರು ಕಾಣಿಸ್ಕೊಂಡಿದ್ದಾರೆ ಅಂಡ್ ಒಳ್ಳೆ ಕಲಾವಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೀರಿಯಲ್ ಇಂದನೂ ಒಬ್ಬೊಬ್ಬರನ್ನ ಕರೆಸ್ತಾ ಇರ್ತಾರೆ. ಸೊ ಆ ಮೂಲಕ ಹೇಳ್ಬೇಕು ಅಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಬ್ಬರನ್ನ ಕರೆಸಿದ್ರು, ಅವರು ಸ್ವಲ್ಪ ಅನಾಸಿನ್ ಅಂತ ಹೇಳ್ಬೋದು. ಯಾಕಂದ್ರೆ ಆ ತರ ಅವ್ರು ಇದ್ದಿದ್ದೆ ರಿಯಲಿಸ್ಟಿಕ್ ಆಗಿ ಪಾಪ ಏನು ಮಾಡೋಕ್ಕಾಗಲ್ಲ, ಕೆಲವರಿಗೆ ಆ ಕ್ಯಾರೆಕ್ಟರ್ಗಳು ಆ ಥರ ಅನ್ನಿಸ್ತು. ಇದೇ ರೀತಿ ಸೊ ಈ ಸತಿ ಅದೇ ಕ್ಯಾಟಗರಿಲಿ ಅವ್ರನ್ನ ಕೂಡ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಸೊ ಗೈಸ್, ಇದು ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ಆಗಿತ್ತು. ಸೊ ನಿಮ್ಗೆ ಇನ್ನೂ ಕಂಟೆಸ್ಟೆಂಟ್ಗಳು ಲಿಸ್ಟ್ಗಳು ಬೇಕು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀವಿ.
ಸೊ ಗೈಸ್, ಹೋಪ್ that ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ನ ಮಾಡಿ.
ಆಲ್ರೆಡಿ ಇವಾಗ ಗೊತ್ತಿರೋ ಹಾಗೆ 29ನೇ ತಾರೀಕು ಸೆಪ್ಟೆಂಬರು ಬಿಗ್ ಬಾಸ್ 11 ಬರ್ತಾ ಇದೆ. ಪ್ರೋಮೋ ನೋಡಿರ್ತೀರಾ ಅಂತ ಅನ್ಕೊಂತೀರಿ. ಯಾರೆಲ್ಲ ಪ್ರೋಮೋ ನೋಡಿ ಎಕ್ಸೈಟೆಡ್ ಆಗಿದ್ದಾರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಸೊ ಗೈಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.
Bye.